ನಮ್ಮ ಆಂಜಿಯವರು ಅವರು ನನ್ನ ಅಂಜಿ ಬಾಸ್ ಅನ್ಬಿಡಿ ಆಂಜಿ ಅಂತ ಹೇಳೋರು ಇನ್ಮೇಲೆ ಆಂಜಿ ಅಂತಲೇ ಕರಿತೀನಿ ನಾನು ಅದು ಮಾಧ್ಯಮದಲ್ಲಿ ಎಲ್ಲ ಗೊತ್ತಾಗಬೇಕಲ್ಲ ಜನರಿಗೆ ಆಂಜಿಯವರು ಭಾಳ ಅದ್ಭುತವಾದ ಒಂದು ಭವ್ಯ ಬಂಗಲೆಯನ್ನು ಕಟ್ಟಿದ್ದಾರೆ ನಾನು ಈ ಕಡೆ ಬೈಡ್ಕೂರು ನಮ್ಮ ಗುಡ್ಪಲ್ಲಿ ಈ ಹೋಗ್ಬೇಕಾದ್ರೆ ಕಾಂಪೌಂಡ್ ಮಾತ್ರ ಕಾಣಿಸ್ತಾ ಇತ್ತು ಇನ್ನು ಇಷ್ಟು ಐದು ಕೋಟೆ ಕಟ್ಬಿಟ್ಟವರಲ್ಲ ಇವರು ಆಂಜಿ ಅಂದ್ಕೊಂಡು ಈ ಮನೆ ಕಟ್ಟಿದ್ರೂ ಗೊತ್ತಿಲ್ಲ ಮನೆ ಎಲೆಕ್ಷನ್ ಟೈಮ್ನಲ್ಲಿ ನಾವು ಆಫೀಸಿದ್ದರೆಲ್ಲ ಇವರು ಮನೆ ಕಟ್ಟಿಬಿಟ್ಟಿದ್ದಾರೆ ಅದು ಯಾರು ಹೇಳೋದಿಲ್ಲ ನನಗೆ ಬಟ್ ಚೆನ್ನಾಗಿದೆ ಒಳ್ಳೆಯ ಲೊಕೇಶನ್ನು ಎರಡು ದಾರಿ ಮೂರು ದಾರಿ ನಾಲ್ಕು ನಾಲ್ಕು ದಾರಿ ಸೇರುತ್ತೆ ಇಲ್ಲಿ ಹತ್ರ ಬಂದು ಹೋದ ಕುರ್ತವನ್ಗೆ ಹತ್ರ ಆಮೇಲೆ ಈ ಕಡೆ ನಮ್ಮ ಬಾಯ್ಕೊಂಡ ತಾನೆ ಹಾಂ ಬಾಯ್ಕೊಂಡ ಬಾಯ್ಕೊಂಡ ದಾರಿಯಲ್ಲಿ ತುಂಗನೂರು ಆಂಧ್ರಗೆ ಹತ್ರ ಲೊಕೇಶನ್ ಚೆನ್ನಾಗಿದೆ ಮನೆ ವಿನ್ಯಾಸವೂ ಚೆನ್ನಾಗಿದೆ ಅಂದರೆ ಆರ್ಕಿಟೆಕ್ಚರ್ ಇನ್ನೂ ನಾಲ್ಕು ಹೊರಗಡೆ ನೋಡೋದಲ್ಲ ಅಪೇರೆನ್ಸು ಚೆನ್ನಾಗಿದೆ ದೇವರು ಒಳ್ಳೇದು ಮಾಡಲಿ ಇನ್ನು ಯಂಗ್ಸ್ಟರು ಮದುವೆ ಆಗಿದೆ ಏನೋ ಗೊತ್ತಿಲ್ಲ ನನಗೆ ನಾಲ್ಕು ಜನ ಮಕ್ಕಳು ಇನ್ನೂ ಮದುವೆ ಮಾಡ್ಬೋದು ಹಂಗಿರೋದು ಹಾಂ ಹಾಂ ನೋಡಿದ ಇವರಾ ಏನಂದರೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗ್ಬಿಡ್ತಾರೆ ಇವರು ಇವರು ಕಮ್ಯುನಿಟಿ ನನಗೆ ಕಮ್ಯುನಿಟಿಯಲ್ಲಿ ಹಂಗೇನೆ ಅದು ಬೆಸ್ಟ್ ಅದು ಈಗ ನಾಟಿ ರಾಜ್ಕುಮಾರು ಮಗನಿಗೆ ಇಪ್ಪತ್ತೆರಡು ವರ್ಷಕ್ಕೆ ಶಿವರಾಜ್ ಕುಮಾರ್ ಮದುವೆ ಮಾಡೋದು ಚಿಕ್ಕ ವಯಸ್ಸಲ್ಲೇ ಮದುವೆ ಆಗಿಬಿಟ್ಟು ಮುಗಿದರೆ ಹಾಕ್ಬಿಟ್ರೆ ಅವ್ರು ಎಲ್ಲಿ ಹೋಗೋಲ್ಲ ಅಂತ ಹಾಕ್ತೀನಿ ಚೆನ್ನಾಗಿರ್ಲಿ ಬೆಳಿಲಿ ಹಾಂ ಅಂತ ಸೊ ಈಗ ನಮ್ಮ ಆಂಜಿಯವರು ಇಷ್ಟು ಜನ ಕರೆದು ನನಗೆ ಹೇಳಿದ್ರು ಸರ್ ಹತ್ತು ಸಾವಿರ ಜನ ಬರ್ತಾರೆ ನೀವು ಬರಲೇಬೇಕು ಆಮೇಲೆ ಡಿ ಕೆ ಶಿವಕುಮಾರ್ ಕರ್ಕೊಂಡು ನಾನು ಅವ್ರಿಗೆ ಕೇಳಿದೆ ಅವರು ಇಲ್ಲಪ್ಪ ನನಗೆ ಆಘಾತ ಆಗ್ಬಿಟ್ಟಿದೆ ಈಗ ಅಂತ ಎಲೆಕ್ಷನ್ ರಿಸಲ್ಟ್ಸು ತಮ್ಮದೇ ಇದಾಗಿದ್ದಾರೆ ಇಲ್ಲಾಂದ್ರೆ ಅವ್ರು ಬರೋರು ಬಟ್ ನನ್ನ ಒಂದು ವಿಶೇಷ ತಿಳಿಸ್ಬಿಡಿ ಶುಭಾಶಯಗಳು ಅಂತ ಹೇಳಿದ್ದಾರೆ ಅದನ್ನ ತಿಳಿಸ್ತಾ ಇದ್ದೀನಿ ಒಂದು ಸಲ ಸಪ್ರೇಟಾಗಿದೆ ಆದಮೇಲೆ ಸರ್ ಕರ್ಕೊಂಡು ಪರಿಚಯ ಮಾಡಿಸ್ತೀನಿ ಅವನ್ನು ನೀರ ಸಂಪರ್ಕ ಇಟ್ಕೊಂಡು ರಾಜಕೀಯದಲ್ಲಿ ಮುಂದೆ ಕಾಂಗ್ರೆಸ್ನಲ್ಲಿ ಇರೋದಾದರೆ ನೇರವಾಗಿ ಬಂದು ಮೀಟ್ ಮಾಡಿ ಅಲ್ಲಿ ಒಂದು ಏನೋ ಒಂದು ಉದ್ದೆ ತಗೊಂಡು ಹಂಗೆ ಶೈನ್ ಆಗಿ ನೆಕ್ಸ್ಟ್ ತಾಲೂಕು ಜಡಿಪಿ ಎಲೆಕ್ಷನ್ಸ್ ಇದರಲ್ಲಿ ಸ್ವಲ್ಪ ಓಡಾಡಿ ಹೆಸರು ಮಾಡಿ ಮುಂದೆ ಏನು ನಿಮ್ಮಲ್ಲಿ ಆಗಬೇಕು ಅಂತ ಅದು ಗುರಿ ಸಾಧಿಸಿ ಚಿಕ್ಕ ವಯಸ್ಸು ಮಾಡ್ಬೋದು ನಮಗೂ ನಿಮ್ಗೆ ಭಾಳ ವ್ಯತ್ಯಾಸ ಇದೆ ಅಂತರ ವಯಸ್ಸಲ್ಲಿ ಯಂಗ್ಸ್ಟರ್ ಅಂದರೆ ಫುಲ್ ಫುಲ್ ಟೀಮೇ ಕಟ್ಕೊಂಡಿದ್ದಾರೆ ನಮ್ಮ ವೇಣು ಯೂತ್ ಕಾಂಗ್ರೆಸ್ಸು ಲೀಡರ್ಸು ಇವರೆಲ್ಲ ಒಟ್ಟಿಗೆ ಇದ್ದಾರ ಜೊತೆಯಲ್ಲಿ ನಾನು ನೋಡಿದ್ದೆ ನಮ್ಮ ಹುಸೇನು ಕನ್ನಡ ರಕ್ಷಣಾ ಅವರು ಒಳ್ಳೆ ದೊಡ್ಡ ದೊಡ್ಡ ಟೀಮೇ ಇವರ ಹತ್ರ ಇದೆ ಎಲ್ಲರತ್ರ ಚೆನ್ನಾಗಿ ಸಮಯದಿಂದ ಬೆರೀತಾರೆ ಇರ್ತಾರೆ ಅಷ್ಟು ಒಳ್ಳೆ ಸ್ವಭಾವ ಇದೆ ಹಂಗಾಗಿ ರಾಜಕೀಯದಲ್ಲಿ ಮುಂದೆ ಬರ್ತಾರೆ ಒಳ್ಳೆ ಭವಿಷ್ಯ ಇದೆ ಅದರಲ್ಲೂ ನಾನು ನಿಮ್ಮ ಜೊತೆ ಇರ್ತೀನಿ ಯಾವ ಟೈಮ್ ಬೇಕಾದ್ರೂ ನನ್ನ ಅಡ್ವೈಸ್ ಆಗಲಿ ಸಹಕಾರ ಆಗಲಿ ನನ್ನ ಅನುಭವನ ಹಂಚ್ಕೊತೀನಿ ಆಗಾಗ ಏನಾದ್ರು ನನಗೆ ಹೇಳಿ ನನ್ನ ಬನ್ನಿ ಮಾತಾಡೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ಗ್ರೂಪ್ ರೋಷನ್ ಸಂದರ್ಭದಲ್ಲಿ ನಮ್ಮ ಆಂಜಿಗೆ ಶುಭ ಕೊರತಾ ಅವರು ಅವರು ಹೆಂಡತಿ ಮಕ್ಕಳು ಎಲ್ಲ ಸುಖವಾಗಿರಲಿ ದೇವರು ಚೆನ್ನಾಗಿಟ್ಟಿರಲಿ ಆಯುಷು ಆರೋಗ್ಯ ಐಶ್ವರ್ಯ ಎಲ್ಲ ಕೊಡಲಿ ಅಂತ ದೇವರು ಬೇಳ್ಕೊಂಡು ನಾನು ಮಾತನಾಡಿ